ಹಲೋ, ಆ ಕಡೆ ಗುಡಿ ಕಡೆದವ್ರ ಏರಿ ದಾಟಿ ಹೊರಗೆ ನಿಲ್ರಿ ಸ್ವಲ್ಪ. ಅಂದ್ರೆ ಯಾರೋ ಬಿರ್ಸಿನ ಗಾಡಿದವು. ಅವ್ನ್ ಬಿಟ್ಟು ಹಂಗ ಸುಮ್ ಬಿಟ್ಟು ಹೋದ. ಹೌದು ಹುಲಿ, ಏನಾಗಿದೆ? ದೂರ ಸರಿ ಏನಿದೆ? ಸರಿ ಸರಿ, ಶಬಾಷ್ ಬಾಂಟ. ಹೌದು, ಆತಾಗಿನ ಬಹಳ ಬಿರುಸಿನ ಟ್ರ್ಯಾಕ್ಟರ್ ಜಗಾಟ ಪಂದ್ಯಾವಳಿಗಳು. ಮೊದಲನೇ ಸುತ್ತು, ಮೊದಲನೇ ಸುತ್ತಿನ ಕೊನೆಯ ಪಂದ್ಯ, ಮೊದಲನೇ ಸುತ್ತಿನ ಕೊನೆಯ ಪಂದ್ಯ ಬಲು ಬಿರುಸಿನ ಪಂದ್ಯ. ಶಬಾಷ್, ಕುಬೋಟ ವರ್ಸಸ್ ನ್ಯೂ ಹಾಲೆಂಡ್. ಒಂದಿಟ ದೂರ ಸರಿ ಎಲ್ಲರೂ, ಇಲ್ಲಾಂದ್ರೆ ಟ್ರ್ಯಾಕ್ಟರ್ ಅವರೇ ಸರಿಸ್ತಾರ ಮತ್ತ. ಹೌದು ಬಾಟ, ಹೌದಾ? ಹೌದು ಹೌದಂದೆ, ಹೌದು. ನೋಡ್ರಿ ಹಂಗೆ ಬಿರುಸ್ಲಿ. ಸಗಿರು ಅಲ್ಲಿ ಸಗಿರಿ ಸಗಿರು. ಟ್ರ್ಯಾಕ್ಟರ್ ಅವ್ರು ನಿಮ್ಮನ್ನ ಸರಿಸ್ತಾರ ನೋಡ್ ಮತ್ತ. ಟ್ರ್ಯಾಕ್ಟರ್ ಮೋತಿಲಿ ಸರಿ. ಶಬಾಷ್ ಶಬಾಷ್. ಹೌದು ಬಾಟ, ಬಿಡ್ಬೇಡಕಿನ ನೀವು ಕುಬೋಟ. ಹೌದು ಹೌದಂದ. ಇನ್ನ ಇಲ್ಲ, ಒಂದೇ ಸುತ್ತ ಇನ್ನೊಂದು ಬಿಡ್ತಾರೆ, ಎರಡನೇ ಸುತ್ತ. ಯಾರ್ರಿ ಮುಂದಿನ ಸರಿ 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 ಸಗಿರು. ಸರಿಯಾಗಿ ವಿಡಿಯೋದಾಗ ನಿಮ್ಮ ನೋಡ್ದಾಗ ಬರ್ರ. ಸರಿ ಅಂದಿದೆ, ಎಲ್ಲರೂ ದೂರ ಸರಿ. ಶಬಾಷ್ ಶಬಾಷ್. ಏ ಓಡ ಓಡ ಸಗಿ. ಬಹಳ ಬಿರ್ಸಿನ. ಏ ಮುಂದಿನ ಎಲ್ಲ ಸರಿ ಅಂದಿದ.
ಮಾತಾಡ್ತಿದ್ದೆ ಯಾಕೆ ನ್ಯೂ ಹಾಲೆಂಡ್. ಏ ಕಾಲ ಎಬ್ಸ್ರಿ, ಕೊಟ್ಟವ್ರ ಅಲ್ಲಿ. ಏ ಕಾಲೇ ಸಗಿಯಲಿಲ್ಲ, ಅವ ಜಾಕೆಟ್ದವ್ ಸಗಿಯಲಿಲ್ಲ. ಏ ಎಬ್ಸ್ಬೇಡ ಅಣ್ಣ ಕಡೆ. ಏ ಏ ಈ ಕಡೆ ಸರಿ. ಬಹಳ ಬಿರುಸಿನ ಟ್ರ್ಯಾಕ್ಟರ್ ಜಗ್ಗಾಟದ ಸ್ಪರ್ಧೆ ಬಲು ಬಿರುಸಿನಿಂದ ನಡೆದಿದ್ದು. ಈ ಸುತ್ತಿನ ಕೊನೆಯ ಪಂದ್ಯ. ಮತ್ತೆ ಯಾರಾದ್ರೂ ರೀ ಎಂಟ್ರಿ ಮಾಡೋರಿದ್ರ ದಯವಿಟ್ಟು ಬಂದ ರೀ ಎಂಟ್ರಿ ಮಾಡಬೇಕು. ಜವಾಸೆ ಮುಂದಿನವರೆಲ್ಲ ಕಾರ್ ಸರ್ಸ್ಕೊಂಡ್ ಕೊಡ್ರಿ. ಹೌದು ಬಾಂಟ ಬಿಡ್ಬೇಡಕಿನ. ಹೌದು ಅಲ್ಲ ಎಬ್ಸ ಎಬ್ಸ. ಏ ಮುಂದಿನವ್ರು ಸರಿ. ಏ ಮೂರು ಮಂದಿ ಕಾಯಿ ಸರಿ ಒಂದಿನ. ಏ ಏ ದೋಸ್ತ ಸರಿ, ಇವ ಸರಿ. ಏ ಸರ್ ಸರ್ ಈ ಕಡೆ ಎಲ್ಲ ಸರಿ ಬಿಡ್ಬೇಡಕಿನ. ಏ ಶಬಾಷ್ ಶಬಾಷ್. ಒಂದಿನ ಸೈಡ್ ಇದ್ರೆ ಸರಿ. ನ್ಯೂ ಹಾಲೆಂಡ್ ವರ್ಸಸ್ ಕುಬೋಟ ಬಲು ತಿಂಡಿಯ ಪಂದ್ಯ ಇದು. ಈ ಸುತ್ತಿನ ಕೊನೆಯ ಪಂದ್ಯವಾಗಿದ್ದು ಮುಂದಿನವರು ಸಗಿರ್ತಮ್ಮ. ಹೊಡಿ ಹೊಡಿ ಬಿಡಿ ಒಳಗೆ. ಹೌದು ಹೌದು. ಲಕವ ದುರ್ಗವ ಚಾಂಗ್ ಬಲ ಬೇರೆ ಸರಿ. ಬಸವರಾಜ್ ಗುಡೋಡಿ ಅವರ ಅಲ್ಲಿ ಸರಿ ಒಂದಿಟ. ಮುಂದಿನವರು ಒಂದಿಟ ಸೈಡ್ ಸರಿ. ಆ ಕಡೆ ಲಕ್ಕ ದುರ್ಗ ಗುಡಿ ಕಡೆ ಇರೋರ. ಹೌದು ಸರಿ ಸರಿ. ಅವರ ಸರ್ಸಾಕತ್ರ ಟ್ರ್ಯಾಕ್ಟರ್ದವ್ರ ನಿಮ್ಮನ್ನ. ಬಹಳ ಬಿರುಸಿನ ಪಂದ್ಯವಾಗಿದ್ದು ನ್ಯೂ ಹಾಲೆಂಡ್ ವರ್ಸಸ್. ಹೌದು ಬಾಂಟ ಕುಬೋಟ ಬಿಡ್ಬೇಡ ಆಕಿನ, ಬಿಡ್ಬೇಡ. ಹತ್ತು ಪಟ್ಟಿ ಆಕಿನ. ಹೌದು ಸರಿ.
ಬಿಡಬೇಡ. ಹೌದು ಹೌದು, ಸರಿ ಸರಿ. ಹನ್ನೊಂದರ ಮುಂದಿನ ಪಟ್ಟಿನ ಬೇರೆ, ಹನ್ನೆರಡರ ಮುಂದಿನ ಪಟ್ಟಿನ ಬೇರೆ. ಇದ ಕೆರೆ ಕೆರೆ ಗಜಮಾ ಪಟ್ಟಿನ ಇದು. ಮತ್ತ ನೋಡ್ರಿ ಹಂಗ ಬಿರುಸಲಿ ನಡೆದೈತೆ. ಶಬಾಷ್, ಬಿಡಬೇಡ ಬಿಡಬೇಡಕಿನ. ಚಲೋ ತಿಂಡಿ ಅಕ್ಕನ ಶ್ರೀ ಲಕ್ಷ್ಮೀದೇವಿ ದುರ್ಗಾದೇವಿ ಜಾತ್ರಾ ನಿಮಿತ್ತವಾಗಿ ನಡೆದಿರ್ತಕ್ಕಂಥ ಟ್ರ್ಯಾಕ್ಟರ್ ಜಗ್ಗಾಟದ ಸ್ಪರ್ಧೆ ಕೊನೆಯ ಸುತ್ತು. ಸೈಡ್ ಸರಿ ಹೋದೋಸ್, ಮುಂದಿನವ್ರು ಸರಿ, ಬ್ಯಾರ ಕಿಡ್ತಕಿನವ್ರ ಏನು ಸರಿ ಸರಿ. ಹಾ, ಶಬಾಷ್. ನ್ಯೂ ಹಾಲೆಂಡ ಜೈಗಿದ. ನೀವು ಒಂದಿಟ್ಟ ಅಲ್ಲೇ ಸೈಡ್ ಕೈಲೇರೆ ಹೋಗ್ರಿ.